ನಮಸ್ಕಾರ ಸ್ನೇಹಿತರೆ, T2 live ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಈ ವಿಡಿಯೋನ ಕೊನೆ ತನಕ ನೋಡಿ, ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ನನಗೆ ಸಪೋರ್ಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿದ ನಂತರ ಅದರ ಪಕ್ಕದಲ್ಲಿರುವ ಬೆಲ್ ಐಕನನ್ನು ಪ್ರೆಸ್ ಮಾಡಿ, ಹಾಗೆ ಅದರಲ್ಲಿ ಆಲ್ ನೋಟಿಫಿಕೇಶನನ್ನು ಸೆಲೆಕ್ಟ್ ಮಾಡಿ. ಸ್ನೇಹಿತರೆ, big boss Kannada season 10 11ನೇ ವಾರದಲ್ಲಿದೆ. ಈ ವಾರ ಕೂಡ ಬಿಗ್ ಬಾಸ್ ಸ್ಪರ್ಧಿಗಳಿಗೆ ವಿಭಿನ್ನವಾದ ಟಾಸ್ಕ್ಗಳನ್ನು ನೀಡಿದ್ದರು. ಈ ವಾರ ಟಾಸ್ಕ್ಗಳನ್ನು ಆಡಲು ಎರಡು ತಂಡಗಳ ರಚನೆಯಾಗಿತ್ತು. ಒಂದು ತಂಡದ ನಾಯಕಿ ಸಂಗೀತ ಆದರೆ ಇನ್ನೊಂದು ತಂಡದ ನಾಯಕಿ ತನೀಶಾ ಆಗಿದ್ದರು. ಇವರಿಬ್ಬರಿಗೂ ಬಿಗ್ ಬಾಸ್ 11,000 ಪಾಯಿಂಟ್ಸ್ಗಳನ್ನು ನೀಡಿ ಅದರಲ್ಲಿ ತಲಾ 4 ಸ್ಪರ್ಧಿಗಳನ್ನು ತಮ್ಮ ತಂಡಕ್ಕೆ ಖರೀದಿಸಲು ಸೂಚಿಸಿದರು. ಆಗ ಮೈಕಲ್, ಅವಿನಾಶ್, ಪ್ರತಾಪ್ ಹಾಗೂ ನಮ್ರತಾ ಅವರನ್ನು ಸಂಗೀತ ಖರೀದಿಸಿದರೆ, ವಿನಯ್, ಕಾರ್ತಿಕ್, ವರ್ತೂರ್ ಸಂತೋಷ್ ಮತ್ತು ತುಕಾಲಿ ಸಂತೋಷ್ ಅವರನ್ನು ತನೀಶಾ ಖರೀದಿಸಿದರು. ಆದರೆ ಎರಡು ಟಾಸ್ಕ್ ಮುಗಿದ ನಂತರ ಪಾಯಿಂಟ್ಸ್ ಹಂಚಿಕೆಯ ಬಗ್ಗೆ ಎರಡೂ ತಂಡಗಳಲ್ಲಿ ಅಸಮಾಧಾನ ಇತ್ತು. ಹೀಗಾಗಿ ಎರಡೂ ತಂಡಗಳನ್ನು ಹೊಸದಾಗಿ ರಚಿಸಲು ಬಿಗ್ ಬಾಸ್ ನಿರ್ಧರಿಸಿದರು. ಎರಡೂ ತಂಡಗಳ ಮಾಲೀಕರ ಅನುಸಾರ ತಮ್ಮ ತಮ್ಮ ತಂಡದ ಉತ್ತಮ ಪ್ರದರ್ಶನ ನೀಡಿದ ಆಟಗಾರರಾದ ವಿನಯ್ ಹಾಗೂ ನಮ್ರತಾ ಅವರನ್ನು ಹೊರತುಪಡಿಸಿ ಉಳಿದ ಎಲ್ಲಾ ಆಟಗಾರರು ಎರಡೂ ತಂಡಗಳಿಂದ ಹೊರಗುಳಿಯುವಂತೆ ಬಿಗ್ ಬಾಸ್ ಸೂಚಿಸಿದರು. ಹಾಗೆ ತಮ್ಮ ಉತ್ತಮ ಖರೀದಿ ಎಂದು ನಮ್ರತಾಗೆ ಸಂಗೀತ ಹಾಗೂ ವಿನಯ್ಗೆ ತನೀಶಾ ಹೇಳಿದ್ದರು. ಹೀಗಾಗಿ ತಂಡಗಳಲ್ಲಿ ಉತ್ತಮ ಪ್ರದರ್ಶನ ಕೊಟ್ಟ ನಮ್ರತಾ ಹಾಗೂ ವಿನಯ್ಗೆ ಬಿಗ್ ಬಾಸ್ ಹೆಚ್ಚುವರಿ ಪಾಯಿಂಟ್ಸ್ ನೀಡಿದರು. ಅದಲ್ಲದೆ ಪುನಃ ತಂಡ ರಚನೆ ಮಾಡಲು ಸಂಗೀತ ಮತ್ತು ತನೀಶಾಗೆ ಬಿಗ್ ಬಾಸ್ 8,000 ಹೆಚ್ಚುವರಿ ಪಾಯಿಂಟ್ಸ್ ನೀಡಿದರು. ಈ ಪಾಯಿಂಟ್ಸ್ ಉಪಯೋಗಿಸಿ ಇಬ್ಬರು ತಮ್ಮ ತಮ್ಮ ತಂಡಕ್ಕೆ ತಲಾ 3 ಜನ ಸ್ಪರ್ಧಿಗಳನ್ನು ಹರಾಜಿನಲ್ಲಿ ಖರೀದಿ ಮಾಡಬೇಕು. ಪ್ರತಿ ಸ್ಪರ್ಧಿಗೆ ಆರಂಭಿಕ ಮೊತ್ತ 100 ಪಾಯಿಂಟ್ಸ್. ಅತಿ ಹೆಚ್ಚು ಬಿಡ್ ಮಾಡುವ ತಂಡಕ್ಕೆ ಸ್ಪರ್ಧಿ ಸೇರಿಕೊಳ್ಳುತ್ತಾರೆ. ಕೊನೆಯಲ್ಲಿ ಉಳಿದ ಪಾಯಿಂಟ್ಸ್ ಆಯಾ ತಂಡದ ಮಾಲೀಕರ ಪಾಲಾಗುತ್ತದೆ ಎಂದು ಬಿಗ್ ಬಾಸ್ ತಿಳಿಸಿದರು. ಹರಾಜಿನ ಕೊನೆಯಲ್ಲಿ ಉಳಿದ ಪಾಯಿಂಟ್ಸ್ ಆಯಾ ತಂಡದ ಮಾಲೀಕರ ಪಾಲಾಗುತ್ತದೆ ಎಂದು ಬಿಗ್ ಬಾಸ್ ಹೇಳಿದ್ದರಿಂದ ತನೀಶಾ ಹಾಗೂ ಸಂಗೀತ ಪಾಯಿಂಟ್ಸ್ ಮೇಲೆ ಕಣ್ಣಿಟ್ಟರು. ಹಾಗಾಗಿ ಆಟಗಾರರನ್ನು ಖರೀದಿಸಲು ಹೆಚ್ಚು ಪಾಯಿಂಟ್ಸ್ ಬಿಡ್ ಮಾಡೋಕೆ ಇಬ್ಬರು ಮುಂದಾಗಲಿಲ್ಲ. ಕಡಿಮೆ ಪಾಯಿಂಟ್ಸ್ ನೀಡಿ ಸ್ಪರ್ಧಿಗಳನ್ನು ಖರೀದಿಸಿ ಹರಾಜು ಪ್ರಕ್ರಿಯೆಯನ್ನು ಮುಗಿಸಿದರು. ಇನ್ನು ಯಾರ್ಯಾರು ಎಷ್ಟು ಪಾಯಿಂಟ್ಸ್ಗೆ ಸೇಲ್ ಆದರು ಎಂದು ನೋಡುವುದಾದರೆ, ಪ್ರತಾಪ್ಗೆ ಸಂಗೀತ 100 ಪಾಯಿಂಟ್ಸ್ ಬಿಡ್ ಮಾಡಿದರು. ಆದರೆ ತನೀಶಾ ಬಿಡ್ ಮಾಡಲಿಲ್ಲ. ಹಾಗಾಗಿ ಪ್ರತಾಪ್ ಸಂಗೀತ ತಂಡ ಸೇರಿದರು. ನಂತರ ತುಕಾಲಿ ಸಂತೋಷ್ ಅವರಿಗೆ ತನೀಶಾ 100 ಪಾಯಿಂಟ್ಸ್ ಬಿಡ್ ಮಾಡಿದರು. ಆದರೆ ಸಂಗೀತ 150 ಪಾಯಿಂಟ್ಸ್ ಬಿಡ್ ಮಾಡಿದರು. ಹೀಗಾಗಿ ತುಕಾಲಿ ಕೂಡ ಸಂಗೀತ ತಂಡ ಸೇರಿದರು. ಇನ್ನು ಕಾರ್ತಿಕ್ಗೆ ತನೀಶಾ ಮತ್ತು ಸಂಗೀತ ಇಬ್ಬರು ಬಿಡ್ ಮಾಡಲೇ ಇಲ್ಲ. ಹೀಗಾಗಿ ಎರಡೂ ತಂಡಗಳಿಂದ ಕಾರ್ತಿಕ್ ಹೊರಗೆ ಉಳಿದರು.
ನಂತರ ಅವಿನಾಶ್ ಅವರಿಗೆ ತನೀಶಾ 100 ಪಾಯಿಂಟ್ಸ್ ಬಿಡ್ ಮಾಡಿದರು. ಆದರೆ ಸಂಗೀತ ನನ್ನ ತಂಡದಲ್ಲಿ ಅವಿನಾಶ್ ಖುಷಿಯಾಗಿಲ್ಲ ಎಂಬ ಕಾರಣ ನೀಡಿ ಬಿಡ್ ಮಾಡಲೇ ಇಲ್ಲ. ಹಾಗಾಗಿ ಅವಿನಾಶ್ ತನೀಶಾ ತಂಡದ ಪಾಲಾದರು. ನಂತರ ಮೈಕಲ್ಗೆ ಸಂಗೀತ ಬಿಡ್ ಮಾಡಲೇ ಇಲ್ಲ. ಕಾರಣ ಪಾಯಿಂಟ್ಸ್ ಹಂಚಿಕೆ ವಿಚಾರದಲ್ಲಿ ಇಬ್ಬರಿಗೂ ಜಗಳ ನಡೆದಿತ್ತು. ಆದರೆ ತನೀಶಾ ಮೈಕಲ್ಗೆ 100 ಪಾಯಿಂಟ್ಸ್ ನೀಡಿ ತಮ್ಮ ತಂಡಕ್ಕೆ ಖರೀದಿಸಿದರು. ಇನ್ನು ಸಿರಿ ಅವರು ಮೊದಲು ತಂಡ ರಚನೆಯಾದಾಗ ಸಂಗೀತ ಮತ್ತು ತನೀಶಾ ಇಬ್ಬರ ತಂಡಕ್ಕೂ ಸೇರಿರಲಿಲ್ಲ. ಆದರೆ ಈಗ ಸಿರಿಗಾಗಿ ಸಂಗೀತ ಹಾಗೂ ತನೀಶಾ ಮಧ್ಯೆ ಪೈಪೋಟಿ ನಡೆಯಿತು. ಕೊನೆಗೆ ಸಂಗೀತ ಸಿರಿ ಅವರಿಗೆ 800 ಪಾಯಿಂಟ್ಸ್ ಬಿಡ್ ಮಾಡಿ ತಮ್ಮ ತಂಡಕ್ಕೆ ಖರೀದಿಸಿದರು. ನಂತರ ವರ್ತೂರ್ ಸಂತೋಷ್ ಅವರನ್ನು ಸಂಗೀತ ಮತ್ತು ತನೀಶಾ ಇಬ್ಬರು ಬಿಡ್ ಮಾಡಲಿಲ್ಲ. ಹಾಗಾಗಿ ಅವರು ಕೂಡ ಹೊರಗುಳಿದರು. ಆದರೆ ಮೊದಲು ಸಂಗೀತ ಅವರ ತಂಡ ರಚನೆಯಾಗಿತ್ತು. ತನೀಶಾ ಅವರ ತಂಡಕ್ಕೆ ಒಬ್ಬ ಸ್ಪರ್ಧಿಯ ಅಗತ್ಯ ಇತ್ತು. ಹಾಗಾಗಿ ಕಾರ್ತಿಕ್ ಮತ್ತು ವರ್ತೂರ್ ಇಬ್ಬರಲ್ಲಿ ಒಬ್ಬರನ್ನು ಆಯ್ಕೆ ಮಾಡಿಕೊಳ್ಳಬೇಕು ಎಂದು ಬಿಗ್ ಬಾಸ್ ಹೇಳಿದಾಗ ತನೀಶಾ ವರ್ತೂರ್ ಅವರಿಗೆ 100 ಪಾಯಿಂಟ್ಸ್ ಬಿಡ್ ಮಾಡಿ ತಮ್ಮ ತಂಡಕ್ಕೆ ಸೇರಿಸಿಕೊಂಡರು. ಇಲ್ಲಿ ಗಮನಿಸಬೇಕಾದ ಇನ್ನೊಂದು ವಿಷಯವೆಂದರೆ, ಮೊದಲ ಬಾರಿ ತಂಡ ರಚನೆಯಾಗುವ ಸಂದರ್ಭದಲ್ಲಿ ಕಾರ್ತಿಕ್ ಅನ್ನು ತಮ್ಮ ತಂಡಗಳಿಗೆ ಸೇರಿಸಿಕೊಳ್ಳಲು ತನೀಶಾ ಮತ್ತು ಸಂಗೀತ ಕಾರ್ತಿಕ್ಗೆ ಹೆಚ್ಚಿನ ಪಾಯಿಂಟ್ಸ್ ನೀಡಿದ್ದರು. ಸಂಗೀತ 3500 ಪಾಯಿಂಟ್ಸ್ ನೀಡಿದ್ದರೆ ತನೀಶಾ 4300 ಪಾಯಿಂಟ್ಸ್ ನೀಡಿದ್ದರು. ಹೀಗಾಗಿ ಕಾರ್ತಿಕ್ ತನೀಶಾ ತಂಡ ಸೇರಿಕೊಂಡಿದ್ದರು. ಟಾಸ್ಕ್ ಸಂದರ್ಭದಲ್ಲಿ ಕಾರ್ತಿಕ್ ಬೆನ್ನಿಗೆ ಏಟಾಗಿತ್ತು. ಆಗ ಕಾರ್ತಿಕ್ಗೆ ಆಡಲು ಸಾಧ್ಯವಾಗಲಿಲ್ಲ. ಹಾಗಾಗಿ ಎರಡನೇ ಬಾರಿ ತಂಡ ರಚನೆಯ ಸಂದರ್ಭದಲ್ಲಿ ತನೀಶಾ ಮತ್ತು ಸಂಗೀತ ಇಬ್ಬರೂ ಕಾರ್ತಿಕ್ ಅನ್ನು ತಮ್ಮ ತಂಡಗಳಿಗೆ ಸೇರಿಸಿಕೊಳ್ಳಲಿಲ್ಲ. ಇನ್ನು ಎರಡನೇ ಬಾರಿ ತಂಡ ರಚನೆಯಾದ ನಂತರ ತುಕಾಲಿ ಸಂತೋಷ್ ಅವರು ಅಸಮಾಧಾನ ಹೊರಹಾಕಿದರು. ಇದು ಬಿಡ್ಡಿಂಗ್ ತರಹ ಇರಲಿಲ್ಲ, ಜಿಪುಣತನದಿಂದ ಮಾಡಿದ ಹಾಗಿತ್ತು. 100 ಪಾಯಿಂಟ್ಸ್ ಕೊಟ್ಬಿಟ್ಟು ಇಬ್ಬರು ಸುಮ್ಮನಾದರು. ಹೀಗೆ ಬಿಡ್ಡಿಂಗ್ ಮಾಡ್ತಾರ? ಇರುವ ಪಾಯಿಂಟ್ಸ್ ರೈಸ್ ಮಾಡಬೇಕು, ಸಿರಿ ಮೇಡಮ್ಗೆ ಮಾಡಿದ್ರಲ್ಲ ಹಾಗೆ, ಅದು ಬಿಡ್ಡಿಂಗ್ ಎಂದು ತುಕಾಲಿ ವರ್ತೂರವರಲ್ಲಿ ಹೇಳಿದರು. ಆಗ ವರ್ತೂರವರು, ನೋಡು ಅವರಿಗೆ ಇರುವ ಮಾರ್ಕೆಟ್ ನಮಗಿಲ್ಲ ಎಂದು ಹೇಳಿದರು. ಇನ್ನು ಕಾರ್ತಿಕ್ ಅನ್ನು ಇಬ್ಬರು ಕೂಡ ತಮ್ಮ ತಂಡಕ್ಕೆ ಸೇರಿಸಿಕೊಳ್ಳದೇ ಇದ್ದ ಕಾರಣ ತುಕಾಲಿ ಮತ್ತು ವರ್ತೂರ್ ಬೇಸರ ವ್ಯಕ್ತಪಡಿಸಿದರು. ಟಾಸ್ಕ್ ಆಡಲು ಕಾರ್ತಿಕ್ಗೆ ಆಗುತ್ತಿಲ್ಲ ಎನ್ನುವ ಕಾರಣಕ್ಕೆ ಇಬ್ಬರು ಸಹ ಅವನ ಕೈ ಬಿಟ್ಟರು ಎಂದು ಮಾತನಾಡಿಕೊಂಡರು. ಸ್ನೇಹಿತರೆ, ಮುಂದಿನ ಟಾಸ್ಕ್ಗಳು ಯಾವ ರೀತಿ ನಡೆಯಲಿದೆ, ಹಾಗೆ ಬಿಗ್ ಮನೆಯ ವಾತಾವರಣ ಯಾವ ರೀತಿ ಬದಲಾಗಲಿದೆ ಎನ್ನುವ ಕುತೂಹಲ ಕಾಡುತ್ತಿದೆ. ಸ್ನೇಹಿತರೆ, ಈ ವಿಡಿಯೋ ಇಷ್ಟ ಆದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತೆ ಕಮೆಂಟ್ ಮಾಡಿ. Keep watching. Thank you.